ಶ್ರೀ ವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆ ಅಧ್ಯಾಯ ಒಂದು. ವರಾಹ ರೂಪವನ್ನು ತಾಳಿದ ಶ್ರೀಹರಿಯಿಂದ ಅನೇಕ ಪ್ರಕಾರದ ವಿಷಯಗಳನ್ನು ತಿಳಿದುಕೊಂಡ ಭೂದೇವಿಯು ಭಗವಂತನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಪುನಃ ಪ್ರಶ್ನೆ ಮಾಡಿದಳು ಎಂದು ಸೂತರು ಹೇಳುತ್ತಾರೆ. ಹೇ ಪರಮಾತ್ಮ, ನಿನ್ನ ಮುಖದಿಂದ ಮತ್ತು ನಾರದಾದಿ ಮಹರ್ಷಿಗಳಿಂದ ತತ್ವಾರ್ಥಗಳನ್ನು ಕೇಳಿ ತಿಳಿದುಕೊಂಡ ಮುನಿ ಪುಂಗವರು, ದೇವರು, ಗಂಧರ್ವ, ಯಕ್ಷ, ರಾಕ್ಷಸ, ನಾಗರು, ಶಿವ, ಇಂದ್ರಾದಿ ದೇವತೆಗಳು ನಿನ್ನಲ್ಲಿ ಮಾಡುವ ಅಚಲ ಭಕ್ತಿಯೊಂದೇ ಈ ಭವ ಬಂಧನದಿಂದ ವಿಮೋಚನೆ ಮಾಡಬಲ್ಲದು ಎನ್ನುವ ನಿರ್ಧಾರಕ್ಕೆ ಬಂದಿರುವರು. ಮುಕ್ತಿಯ ಅಪೇಕ್ಷೆಯುಳ್ಳ ಮುಮುಕ್ಷುಗಳಿಗೆ ಇದನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗವಿಲ್ಲ. ಹೇ ಶ್ರೀಹರಿ, ಬ್ರಹ್ಮರುದ್ರಾದಿ ಸಮಸ್ತ ದೇವತಾಗಣಕ್ಕೆ ಮತ್ತು ನಿಖಿಲ ಚರಾಚರ ಪ್ರಪಂಚಕ್ಕೆ ಅವರವರ ಸ್ಥಾನವನ್ನು ನೀಡುವವನು, ಜನಕನು, ನಿಯಾಮಕನು ಮತ್ತು ರಕ್ಷಕನು, ಪ್ರಳಯ ಕಾಲದಲ್ಲಿ ಸಂಹಾರಕನು ಎಲ್ಲವೂ ನೀನೇ ಆಗಿರುವೆ. ಇಂಥ ನಿಶ್ಚಿತವಾದ ಜ್ಞಾನವನ್ನು ಹೊಂದಿರುವವರು ತಮ್ಮ ಪತ್ನಿ, ಪುತ್ರ, ದೇಹ ಮತ್ತು ಧನಾದಿಗಳಿಗಿಂತಲೂ ವಿಶೇಷವಾದ ಸ್ನೇಹವನ್ನೇ ಭಕ್ತಿ ಎಂದು ಕರೆಯುವರು. ಮುನಿಗಳು ಇಂಥ ಭಕ್ತಿಯಿಂದ ಹೇ ಈಶ್ವರ, ನೀನು ಸಂತುಷ್ಟನಾಗಿ ಮುಕ್ತಿಯನ್ನು ದಯಪಾಲಿಸು. ಭಕ್ತಿಯ ವಿಷಯದಲ್ಲಿ ವರ್ಣಗಳಲ್ಲಿ ಮೇಲು ಕೀಳೆಂಬುದಾಗಲಿ, ಆಶ್ರಮದ ವರಿಷ್ಠತೆ ಅಂದರೆ ಜ್ಯೇಷ್ಠತೆಯಾಗಲಿ ಅಪೇಕ್ಷಣೀಯವಲ್ಲ. ಪೂರ್ಣ ಶರಣಾಗತಿ ಮಾತ್ರದಿಂದ ಗಜೇಂದ್ರನು ಶ್ರೀಹರಿಯನ್ನು ಪಡೆದನು. ಅದೇ ಪ್ರಕಾರ ಅಂಬರೀಷ ಮಹಾರಾಜನಂಥ ಭಕ್ತರು ಪರಮಗತಿಯನ್ನು ಪಡೆದು ಜನನ ಮರಣ ಚಕ್ರದಿಂದ ಮುಕ್ತರಾದರು. ಹೇ ದೇವ, ಸಕಲ ವೇದಗಳಲ್ಲಿ ನೀನೇ ಪ್ರತಿಪಾದ್ಯನಾಗಿರುವೆ. ಸರ್ವಯಜ್ಞಗಳಲ್ಲಿ ನೀನೇ ಪೂಜಿಸಲ್ಪಡುವವನಾಗಿರುವೆ. ಸರ್ವ ದೇವತೆಗಳಿಂದ ನೀನೇ ಸ್ತುತಿಸಲ್ಪಡುವವನಾಗಿರುವೆ. ನೀನೇ ಸರ್ವೋತ್ತಮನು ಮತ್ತು ನಿನಗೆ ಸರಿಸಮಾನರಾದವರು ಯಾರೂ ಇಲ್ಲವೆಂದು ವೇದಗಳು ಸಾರುತ್ತಿರುವುದನ್ನು ಮುನಿಗಳು ಕೇಳಿದ್ದಾರೆ. ಇದೇ ನಿರ್ಣಯಕ್ಕೆ ಬಂದಿರುವೆನು. ಇನ್ನೂ ಅನೇಕ ವಿಷಯಗಳ ಬಗೆಗೆ ನಿನ್ನಿಂದ ತಿಳಿದುಕೊಳ್ಳ ಬಯಸಿರುವೆನು. ಹೇ ಭಗವಾನ್, ಕೃಪಾಳುವೆ, ಸರ್ವಜ್ಞನೇ, ನನ್ನ ಮೇಲೆ ಅನುಗ್ರಹ ಮಾಡಿ ಎಲ್ಲವನ್ನೂ ನನಗೆ ಹೇಳುವಂಥವನಾಗು. ಘೋರವಾದ ಕಲಿಯುಗವು ಪ್ರಾಪ್ತವಾಗಲು ಪ್ರಾಯಃ ಜನರು ನಿನ್ನಿಂದ ವಿಮುಖರಾಗುವರು. ಕೆಲವರು ಮಾತ್ರ ನಿನ್ನಲ್ಲಿ ಭಕ್ತಿಯುಳ್ಳವರಾಗಿರುವರು. ಅಲ್ಪಾಯುಷಿಗಳು, ಅಲ್ಪ ದ್ರವ್ಯವುಳ್ಳವರು, ಮಂದಮತಿಗಳು, ರೋಗಿಗಳು ಆದ ಈ ಜನರು ಸ್ವಧರ್ಮದ ಆಚರಣೆಯಲ್ಲಿಯೂ ಅಸಮರ್ಥರಾಗಿರುವರು. ರಾಜರು ಮತ್ತು ಕಳ್ಳಕಾಕರಿಂದ ಉಪದ್ರವಕ್ಕೀಡಾಗಿ ಈ ಸಂಸಾರ ಸಾಗರವನ್ನು ಹೇಗೆ ದಾಟಿ ಪಾರಾಗುವರು ಎನ್ನುವುದನ್ನು ನೀನು ನನಗೆ ತಿಳಿಸುವಂಥವನಾಗು. ಮಾಡಬೇಕಾದ ಪೂಜೆಯಾಗಲಿ ವ್ರತವಾಗಲಿ ಅಲ್ಪವಾಗಿದ್ದರೂ ಅಧಿಕ ಫಲಕಾರಿಯಾಗುವ ಕಾಲವಾವುದು ಎನ್ನುವುದನ್ನು ನನಗೆ ಅನುಗ್ರಹಿಸು ಎಂದು ಭೂದೇವಿಯು ಭಕ್ತಿಯಿಂದ ಶ್ರೀಹರಿಯನ್ನು ಪ್ರಾರ್ಥಿಸಲು ವರಾಹರೂಪಿಯಾದ ಭಗವಂತನು, ಹೇ ದೇವಿ, ಸಂಸಾರದಲ್ಲಿ ಕಷ್ಟಪಡುತ್ತಿರುವ ಜನರ ಉದ್ಧಾರದ ಸಲುವಾಗಿ ನೀನು ಕೇಳಿದ ವಿಷಯವೆಲ್ಲವನ್ನೂ ತಿಳಿಸುವೆನು.
ಚಾತುರ್ಮಾಸವೆಂಬ ಹೆಸರಿನ ಒಂದು ಕಾಲವು ನನಗೆ ಅತ್ಯಂತ ಪ್ರಿಯಕರವಾದದ್ದು ಆಗಿದೆ. ಈ ಕಾಲದಲ್ಲಿ ಮಾಡುವ ದಾನ, ವ್ರತ, ಜಪ, ಹೋಮ ಮೊದಲಾದವು ಅನಂತ ಫಲಕಾರಿಯಾಗಿರುತ್ತವೆ. ಇತರ ಮಾಸಗಳಲ್ಲಿ ನನ್ನ ಪ್ರೀತ್ಯರ್ಥವಾಗಿ ಮಾಡುವ ಈ ಕ್ರಿಯೆಗಳನ್ನು ರವಿಯು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮತ್ತು ಮಾಘ ಮಾಸದಲ್ಲಿ ಅಲ್ಪ ಪ್ರಮಾಣದಲ್ಲಿ ಆಚರಿಸಿದರೂ ಕೋಟಿ ಪಟ್ಟು ಅಧಿಕವಾದ ಫಲವು ಪ್ರಾಪ್ತವಾಗುತ್ತದೆ. ವೈಶಾಖ ಮಾಸದಲ್ಲಿ ಇದಕ್ಕಿಂತಲೂ ಕೋಟಿ ಪಟ್ಟು ಅಧಿಕ ಫಲ, ಅದಕ್ಕಿಂತ ಅನಂತ ಕೋಟಿ ಅಧಿಕ ಫಲವು ಚಾತುರ್ಮಾಸದಲ್ಲಿ ಲಭಿಸುವುದರಲ್ಲಿ ಸಂಶಯವೇ ಇಲ್ಲ. ಅಲ್ಪಾಯುಷಿಗಳಾಗಲಿ, ಬಡವರಾಗಲಿ, ಮಂದ ಬುದ್ಧಿಯವರಾಗಲಿ, ರೋಗಿಗಳಾಗಲಿ, ಸ್ವಧರ್ಮ ಆಚಾರಗಳಿಂದ ರಹಿತರಾದವರಾಗಲಿ ತಮ್ಮ ಶಕ್ತ್ಯಾನುಸಾರ ಅತ್ಯಲ್ಪ ಆಚರಣೆ ಮಾಡಿದರೂ ಅಷ್ಟು ಮಾತ್ರದಿಂದಲೇ ಅವರು ದುಸ್ತರವಾದ ಈ ಭವಸಾಗರದಿಂದ ಮುಕ್ತರಾಗುವರು ಎಂದು ಹೇಳಿದನು. ಆಗ ಧರಣಿ ದೇವಿಯು, ಹೇ ಭಗವಾನ್, ನಿನಗೆ ಅತಿ ಪ್ರಿಯವಾದ ಶುಭಕರವಾದ ಈ ನಾಲ್ಕು ಮಾಸಗಳು ಯಾವುವು? ಹನ್ನೆರಡು ಮಾಸಗಳಲ್ಲಿ ಇವು ನಿನಗೆ ಪ್ರಿಯವಾಗಿರುವ ಕಾರಣಗಳೇನು? ಹೇ ಭಕ್ತವತ್ಸಲ, ಕೃಪೆ ಮಾಡಿ ತಿಳಿಸುವಂಥವನಾಗು ಎಂದು ವಿನೀತಳಾಗಿ ಪ್ರಾರ್ಥಿಸಲು ಶ್ರೀವರಾಹದೇವನು, ಹೇ ದೇವಿ, ಆಷಾಢದಿಂದ ಆರು ತಿಂಗಳು ದಕ್ಷಿಣಾಯನವೆಂದು, ಪೌಷ್ಯದಿಂದ ಆರು ತಿಂಗಳು ಉತ್ತರಾಯಣವೆಂದು ಪ್ರಸಿದ್ಧವಾಗಿದೆ. ಇವೆರಡೂ ಸೇರಿ ಆಗುವ ಮನುಷ್ಯನ ವರ್ಷ ದೇವತೆಗಳಿಗೆ ಒಂದು ದಿನದ ಸಮಾನವಾಗಿರುತ್ತದೆ. ಪ್ರತಿಯೊಂದು ಮಾಸವು ಸೌರಮಾನದಿಂದ ಮತ್ತು ಚಂದ್ರಮಾನದಿಂದ ಹೀಗೆ ಎರಡು ಪ್ರಕಾರದ್ದಾಗಿರುತ್ತದೆ. ಚಾಂದ್ರಮಾಸವು ದರ್ಶಾಂತ ಮತ್ತು ಪೌರ್ಣಮಾಂತ ಎರಡು ಎರಡು ಪ್ರಕಾರದ್ದಾಗಿರುತ್ತದೆ. ವ್ರತಾದಿಗಳ ವಿಷಯದಲ್ಲಿ ಜ್ಞಾನಿಗಳು ಪೌರ್ಣಮಾಸವನ್ನು ಪರಿಗಣಿಸುತ್ತಾರೆ. ಸೌರಮಾನದಿಂದ ಕರ್ಕದಿಂದ ಆರು ತಿಂಗಳು ದಕ್ಷಿಣಾಯನವೆಂದು, ಮಕರಾದಿ ಆರು ತಿಂಗಳು ಉತ್ತರಾಯಣವೆಂದು ತಿಳಿಯಲ್ಪಟ್ಟಿದೆ. ಆಷಾಢ ಮಾಸದ ಶುಕ್ಲ ದಶಮಿಯಿಂದ ಪ್ರಾರಂಭಿಸಿ ಕಾರ್ತಿಕ ಶುದ್ಧ ಹುಣ್ಣಿಮೆಯವರೆಗೆ ಚಾತುರ್ಮಾಸವೆಂದಿದ್ದು ಆಗ ವ್ರತಗಳನ್ನು ಆಚರಿಸಬೇಕು. ಹಿಂದಕ್ಕೆ ಮೇರು ಪರ್ವತದ ಶಿಖರದ ಮೇಲೆ ನಾನು ಪವಡಿಸಿರುವಾಗ ಎಲ್ಲ ದೇವತೆಗಳು ನನ್ನನ್ನು ಸುತ್ತುವರೆದು ವೇದವಾಕ್ಯಗಳಿಂದ ವಿವಿಧ ಪ್ರಕಾರದಲ್ಲಿ ನನ್ನನ್ನು ಸ್ತುತಿಸತೊಡಗಿದರು. ದಕ್ಷಿಣಾಯನವು ಪ್ರಾಪ್ತವಾಗುವುದನ್ನು ಕಂಡ ದೇವತೆಗಳು ಶ್ರೀಹರಿಯನ್ನು ಕುರಿತು, ಹೇ ಭಗವಾನ್, ನಿನ್ನ ಆಜ್ಞಾನುಸಾರವಾಗಿ ಈಗ ನಮಗೆ ರಾತ್ರಿಯ ಸಮಯವು ಪ್ರಾಪ್ತವಾಗಿದೆ. ಕಾರಣ ನಾವೆಲ್ಲರೂ ನಮ್ಮ ನಮ್ಮ ಸ್ಥಾನಗಳಿಗೆ ಹೊರಟು ಹೋಗುವೆವು ಎಂದು ಕೇಳಿಕೊಂಡರು. ಆಗ ರಾತ್ರಿಯು ಶ್ವೇತವಸ್ತ್ರಧಾರಿಯಾದ, ಕೈಯಲ್ಲಿ ಪರಶುವನ್ನು ಹಿಡಿದ ಶ್ಯಾಮವರ್ಣದ ನಾರಿ ರೂಪದಿಂದ ಪ್ರಕಟಳಾಗಿ ಭಗವಂತನಿಗೆ ಸಾಷ್ಟಾಂಗ ನಮಸ್ಕರಿಸಿ, ಹೇ ಪ್ರಭೋ, ಈ ದಕ್ಷಿಣಾಯನದಲ್ಲಿ ಯಾರೂ ವಿವಾಹ ಉಪನಯನಾದಿ ಶುಭ ಕರ್ಮಗಳನ್ನು ಮಾಡುವುದಿಲ್ಲ. ಆದ್ದರಿಂದ ನಾನು ಜನರಿಂದ ನಿಂದಿತಳಾಗಿದ್ದೇನೆ. ಬಹಿಷ್ಕೃತಳಾಗಿರುವ ಕಾರಣ ಈಗ ನನ್ನ ಜೀವನವು ವ್ಯರ್ಥವಾಗಿದೆ. ನೀನು ಅನುಗ್ರಹಿಸಿದರೆ ಮಾತ್ರ ನಾನು ಜೀವಿಸುವೆನು, ಇಲ್ಲವಾದರೆ ಬದುಕಿರಲಾರೆ. ನಿನ್ನ ಅನುಗ್ರಹ ಪ್ರಾಪ್ತಿಗಾಗಿ ತಪಸ್ಸನ್ನು ಆಚರಿಸಲು ಸಿದ್ಧ ಎಂದು ಪ್ರಾರ್ಥಿಸಿದಳು.
ಆಗ ಅಲ್ಲಿದ್ದ ದೇವತೆಗಳೆಲ್ಲರೂ, ಹೇ ನಾಥ, ನಾಥ ಕೃಪಾ ಸಿಂಧೋ, ಶರಣಾಗತವತ್ಸಲ, ರಾತ್ರಿಯ ಮೇಲೆ ಕರುಣೆ ತೋರು, ನಿನ್ನ ಅನುಗ್ರಹದಿಂದ ಕೃತಾರ್ಥಳಾಗುವಳು ಎಂದು ಪ್ರಾರ್ಥಿಸಿದರು. ಇದರಿಂದ ಪ್ರಸನ್ನನಾದ ನಾನು ರಾತ್ರಿಗೆ ಉತ್ತಮವಾದ ವರವನ್ನು ನೀಡಿದೆನು. ಎಲೈ ರಾತ್ರಿಯೇ, ನಿನಗೆ ಮೂರು ಯಾಮಗಳಿವೆ. ಅವುಗಳಲ್ಲಿ ಮೊದಲಿನ ಎರಡು ಯಾಮಗಳು ನನಗೆ ಅತ್ಯಂತ ಪ್ರಿಯವಾದವುಗಳು ಆಗಿವೆ. ಚಾತುರ್ಮಾಸದಲ್ಲಿ ಆ ಸಮಯದಲ್ಲಿ ಮಾಡಿದ ಜಪ, ದಾನ, ವ್ರತ, ಕರ್ಮಗಳು ಉಳಿದ ಎಂಟು ಮಾಸಗಳಲ್ಲಿ ಮಾಡಿದ್ದಕ್ಕಿಂತ ಅನಂತ ಪಟ್ಟು ಫಲಕಾರಿಯಾಗುತ್ತವೆ. ಚಾತುರ್ಮಾಸದಲ್ಲಿ ಮೊದಲನೆಯದು ಶ್ರಾವಣ ಮಾಸವು, ಭಾದ್ರಪದ ಮಾಸವು ಎರಡನೆಯದು, ಮೂರನೆಯದು ಅಶ್ವಿಜ ಮಾಸ ಮತ್ತು ಕಾರ್ತಿಕ ಮಾಸವು ನಾಲ್ಕನೆಯದಾಗಿರುತ್ತದೆ. ಚಾತುರ್ಮಾಸದಲ್ಲಿ ವ್ರತ ಕರ್ಮಾನುಷ್ಠಾನದಿಂದ ದಿನದಿಂದ ದಿನಕ್ಕೆ ಪುಣ್ಯವು ವೃದ್ಧಿಯಾಗುವುದು. ಕಾರ್ತಿಕ ಮಾಸದಲ್ಲಿ ಪ್ರಾಪ್ತವಾಗುವ ಪುಣ್ಯದ ವೃದ್ಧಿಗೆ ಸಮವಿಲ್ಲವೆಂದು ಮಹರ್ಷಿಗಳು ಹೇಳುವರು. ಈ ನನ್ನ ಮಾತುಗಳನ್ನು ಕೇಳಿದ ದೇವತೆಗಳೆಲ್ಲರೂ ಹರ್ಷಭರಿತರಾದರು. ರಾತ್ರಿಯು ಅತ್ಯಂತ ಸಂತುಷ್ಟಳಾದಳು ಮತ್ತು ನನಗೆ ಪುನಃ ಪುನಃ ನಮಸ್ಕರಿಸಿದಳು. ಅಂದಿನಿಂದ ಚಾತುರ್ಮಾಸವು ಈ ಲೋಕದಲ್ಲಿ ನನಗೆ ಅತ್ಯಂತ ಪ್ರಿಯವಾಯಿತು. ಚಾತುರ್ಮಾಸದಲ್ಲಿ ಯಾರು ದಾನ ವ್ರತಾದಿಗಳಲ್ಲಿ ತತ್ಪರರಾಗಿರುವರೋ ಅವರಿಗೆ ಅನಂತ ಗುಣಫಲವನ್ನು ಕೊಡುತ್ತೇನೆ. ಕಾರಣ, ಸಂಸಾರ ಭೀರುಗಳಾದ ಭಕ್ತರು ಚಾತುರ್ಮಾಸದಲ್ಲಿ ವಿಶೇಷವಾಗಿ ನನ್ನ ಪ್ರೀತ್ಯರ್ಥವಾಗಿ ಸ್ನಾನ ದಾನಾದಿಗಳನ್ನು ಮಾಡಬೇಕು ಎಂಬಲ್ಲಿಗೆ ಶ್ರೀವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆ ಪ್ರಥಮೋಧ್ಯಾಯ ಸಮಾಪ್ತವು. ಅಧ್ಯಾಯ ಎರಡು. ಶ್ರೀವರಾಹ ಉವಾಚ. ಇದಾದ ನಂತರ ದಶಮಿ ತಿಥಿಯು ಬಂದಿರುವುದನ್ನು ತಿಳಿದ ನಾನು ಕ್ಷೀರ ಸಮುದ್ರದಲ್ಲಿರುವ ಶ್ವೇತದೀಪಕ್ಕೆ ಗರುಡಾರೂಢನಾಗಿ ಹೊರಟು ಹೋದೆನು. ಎಲ್ಲ ದೇವತೆಗಳಿಗೆ ಅವರವರ ಸ್ಥಾನಗಳಿಗೆ ಹೊರಟು ಹೋಗಲು ಆಜ್ಞೆಯನ್ನು ನೀಡಿದೆನು. ಸಹಸ್ರ ಫಣಿಯುಳ್ಳ ಶೇಷನಿಗೆ ಕುಂಡಲಾಕಾರವಾಗಿ ವಿಗ್ರಹದಂತೆ ಇರಲು ತಿಳಿಸಿ ಅದರ ಮೇಲೆ ನಾನು ಶ್ರೀದೇವಿ ಮತ್ತು ಭೂದೇವಿಯಿಂದೊಡಗೂಡಿ ಏಕಾದಶಿಯ ದಿನ ಮಲಗಿಕೊಂಡೆನು. ಅನಂತರ ಕಾರ್ತೀಕ ಮಾಸದ ಶುದ್ಧ ಏಕಾದಶಿಯ ದಿನದಂದು ನಾನು ಎಚ್ಚೆತ್ತೆನು. ಆಗ ಅಲ್ಲಿದ್ದ ದೇವತೆಗಳು ಮತ್ತು ಮುಕ್ತರಾದವರು ನನ್ನ ಪೂಜೆ ಮಾಡಿದರು. ಏಕಾದಶಿಯ ರಾತ್ರಿ ಶೇಷವು ಕಳೆದ ನಂತರ ಬ್ರಹ್ಮಾದಿ ದೇವತೆಗಳು ನನ್ನ ಹತ್ತಿರ ಪುನಃ ಬಂದು ಭಕ್ತಿಯಿಂದ ನಿರತರಾಗಿ ನಮಿಸಿದರು. ಅಂದಿನಿಂದ ಪ್ರತಿ ಸಂವತ್ಸರದಲ್ಲಿ ಇದೇ ಪ್ರಕಾರ ನಡೆಯುತ್ತಲಿರುತ್ತದೆ. ಧರಣಿ ಉವಾಚ. ತಿಥಿಗಳಿಗೆ ಏಕಾದಶಿ ಇತ್ಯಾದಿ ಹೆಸರುಗಳು ಹೇಗೆ ಬಂದವು ಮತ್ತು ಅವುಗಳು ನಿನಗೆ ಹೇಗೆ ಪ್ರಿಯವಾದವು? ವಿಸ್ತಾರವಾಗಿ ಹೇಳುವಂತವನಾಗು ಎಂದು ಪ್ರಾರ್ಥಿಸಿದಳು. ಆಗ ಶ್ರೀವರಾಹದೇವನು, ಹೇ ಧರೆ, ಈ ಮೊದಲು ಯಾರೂ ಇಂಥ ಪ್ರಶ್ನೆಯನ್ನು ಮಾಡಿರಲಿಲ್ಲ. ಅತ್ಯಂತ ಗೌಪ್ಯವಾದ ವಿಷಯವಾಗಿದ್ದರಿಂದ ನಾನು ಕೂಡ ಇದನ್ನು ಯಾರಿಗೂ ಹೇಳಿರಲಿಲ್ಲ.
ಹೇ ಆದಿಭವೇ ದೇವಿ, ನೀನು ನನಗೆ ಸದಾಕಾಲ ಪ್ರಿಯಳಾಗಿ ಇರುವುದರಿಂದ ಪರಮಗೌಪ್ಯವಾದರೂ ನಾನು ನಿನಗೆ ಎಲ್ಲವನ್ನೂ ವಿಸ್ತಾರವಾಗಿ ಹೇಳುತ್ತೇನೆ. ಪೂರ್ವದಲ್ಲಿ ನಾನು ದ್ವಾದಶಾದಿತ್ಯರನ್ನು ನನ್ನೊಂದಿಗೆ ಸೃಷ್ಟಿಸಿದೆನು ಮತ್ತು ಲೋಕದಲ್ಲಿ ಪ್ರಕಾಶವನ್ನು ಉಂಟುಮಾಡಲು ಸೂರ್ಯನಿಗೆ ಆಜ್ಞಾಪಿಸಿದೆನು. ರವಿ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ ಮೊದಲಾದ ಸಪ್ತ ಗ್ರಹಗಳನ್ನು, ನಕ್ಷತ್ರ, ಯೋಗ ಮತ್ತು ತಾರೆಗಳ ಮಂಡಲವನ್ನು ಸೃಷ್ಟಿಸಿ ಅವುಗಳನ್ನು ಯಥಾಸ್ಥಾನದಲ್ಲಿರಿಸಿ ಶುಭಾಶುಭ ಫಲಗಳನ್ನು ಕೊಡುವುದಕ್ಕಾಗಿ ಚಕ್ರದಲ್ಲಿ ಭ್ರಮಣ ಮಾಡುತ್ತಾ ಇರುವಂತೆ ಆಜ್ಞಾಪಿಸಿದೆನು. ವ್ಯೋಮ ಮಂಡಲದಲ್ಲಿ ಮೂರು ನೂರ ಅರವತ್ತು ಭಾಗಗಳಿವೆ. ಗ್ರಹಗಳಲ್ಲಿ ಚಂದ್ರನ ಗತಿಯು ಎಲ್ಲಕ್ಕಿಂತಲೂ ಅಧಿಕವಾಗಿದ್ದು ರವಿಯ ಗತಿಯು ಚಂದ್ರನ ಗತಿಗಿಂತ ಮಂದವಾಗಿದೆ. ಎರಡೂ ಗ್ರಹಗಳು ಒಂದಾದಾಗ ಅಮಾವಾಸ್ಯೆಯಾಗುವುದು. ಯಾವಾಗ ಅವರೀರ್ವರ ಮಧ್ಯದಲ್ಲಿ ಹನ್ನೆರಡು ಭಾಗ ಅಂದರೆ ಅಂಶಗಳ ಅಂತರವಿರುತ್ತದೆಯೋ ಅಂದಿನ ದಿನವನ್ನು ಪ್ರತಿಪದೆ ಎಂದು ಕರೆಯುವರು. ಪ್ರತಿಪದೆಯ ಅಂತ್ಯಭಾಗದಲ್ಲಿ ಚಂದ್ರನು ಕಾಣಿಸಿಕೊಳ್ಳುವನು. ಪ್ರತಿ ಹನ್ನೆರಡು ಭಾಗಗಳ ನಂತರ ಹೆಚ್ಚುತ್ತಾ ಹೋದಂತೆ ಒಂದೊಂದು ತಿಥಿಯು ಉಂಟಾಗುತ್ತದೆ. ರವಿ ಮಂಡಲದಿಂದ ಚಂದ್ರನು ದೂರ ದೂರ ಹೋದಂತೆಲ್ಲ ಅವನಲ್ಲಿ ಕಲೆಗಳು ಪ್ರಾಪ್ತವಾಗಿ ಹೆಚ್ಚುತ್ತಾ ಹೋಗುತ್ತವೆ. ಅಂದರೆ ಎದುರು ಬದುರಾಗಿ ಎಂದು ಬರುವರೋ ಅಂದು ಪೌರ್ಣಿಮೆ ತಿಥಿ ಅರ್ಥಾತ್ ಹುಣ್ಣಿಮೆಯು ಬರುವುದು. ಆನಂತರ ಪುನಃ ಪೌರ್ಣಿಮೆಯ ಅಂತ್ಯಭಾಗದಿಂದ ರವಿಯ ಸಮೀಪಕ್ಕೆ ಹೋಗುವ ಚಂದ್ರನಿಗೆ ಕಾಲಕ್ಷಯವು ಉಂಟಾಗುತ್ತಾ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಹನ್ನೆರಡು ಭಾಗಗಳ ಅಂತರದಿಂದಾಗುವ ಪ್ರತ್ಯೇಕ ತಿಥಿ ಉಂಟಾಗುವುದು. ಒಟ್ಟು ಮೂವತ್ತು ತಿಥಿಗಳು ಆಗುವುವು. ಈ ಮೂವತ್ತು ತಿಥಿಗಳು ಸೇರಿ ಒಂದು ಮಾಸವೆಂದು, ಒಂದು ಮಾಸದಲ್ಲಿ ಎರಡು ಪಕ್ಷಗಳಿರುತ್ತವೆ ಎಂದು ಲೋಕದಲ್ಲಿ ಪ್ರಸಿದ್ಧವಾಗಿದೆ. ಚಂದ್ರನ ಕಲೆಗಳು ವರ್ಧಿಸುತ್ತಾ ಹೋಗುವ ಪಕ್ಷವು ಶುಕ್ಲ ಪಕ್ಷವೆಂತಲೂ, ಜೀರ್ಣವಾಗುತ್ತಾ ಹೋಗುವ ಪಕ್ಷವು ಕೃಷ್ಣ ಪಕ್ಷವೆಂದು ಕರೆಯಲ್ಪಡುತ್ತವೆ. ಪೂರ್ವದಲ್ಲಿ ಒಂದು ಬಾರಿ ದೇವತೆಗಳು ಮತ್ತು ಪಿತೃಗಳು ಎಲ್ಲರೂ ನನ್ನ ಬಳಿಗೆ ಬಂದು, ಭಗವಾನ್, ನಮ್ಮ ಸಮಯವನ್ನು ನಿರ್ದಿಷ್ಟಪಡಿಸು. ಯಾವ ಕಾಲದಲ್ಲಿ ಯಾವ ದೇವತೆಯನ್ನು ಮಾನವರು ಪೂಜಿಸಬೇಕು ಅಂದರೆ ಅವರು ಭಕ್ತಿಯಿಂದ ಮಾಡಲ್ಪಟ್ಟ ಪೂಜೆಯನ್ನು ನಿರ್ದಿಷ್ಟವಾದ ದೇವತೆಯು ಸ್ವೀಕರಿಸಲು ಸಾಧ್ಯವಾಗುವುದು ಎಂದು ಪ್ರಾರ್ಥಿಸಿದರು. ಈ ಪ್ರಕಾರ ಅವರ ಮಾತು ಕೇಳಿ ಈ ಸಮಯದಲ್ಲಿ ನಾನು ಒಂದು ನಿಯಮವನ್ನು ರೂಪಿಸಿದೆನು. ಸಾಮಾನ್ಯ ರೂಪದಿಂದ ಶುಕ್ಲ ಪಕ್ಷವನ್ನು ದೇವತೆಗಳಿಗಾಗಿ ಮೀಸಲಾಗಿಟ್ಟು ಪಿತೃಗಳಿಗೆ ಕೃಷ್ಣ ಪಕ್ಷವನ್ನು ನಿಗದಿಪಡಿಸಿದೆನು. ಅದರಲ್ಲೂ ಕೃಷ್ಣ ಪಕ್ಷದ ಅಂತಿಮ ತಿಥಿಯಾದ ಅಮಾವಾಸ್ಯೆಯನ್ನು ಪಿತೃಗಳಿಗೆ, ಶುಕ್ಲ ಪಕ್ಷದ ಅಂತಿಮ ತಿಥಿಯಾದ ಪೌರ್ಣಿಮೆಯನ್ನು ದೇವತೆಗಳಿಗೆ ನಿಗದಿಪಡಿಸಿದೆನು. ಎರಡೂ ಪಕ್ಷದಲ್ಲಿ ಬರುವ ದಶಮಿ, ಏಕಾದಶಿ ಮತ್ತು ದ್ವಾದಶಿ ಈ ತಿಥಿ ತ್ರಯವನ್ನು ವಿಶೇಷವಾಗಿ ನನಗೋಸ್ಕರ ಇಟ್ಟುಕೊಂಡೆನು. ಈ ಶುಕ್ಲ ಪಕ್ಷದ ಪ್ರತಿಪದೆಯನ್ನು ಅಗ್ನಿಗೆ, ದ್ವಿತೀಯವನ್ನು ಬ್ರಹ್ಮದೇವನಿಗೆ, ತೃತೀಯವನ್ನು ಪಾರ್ವತಿಗೆ, ಚತುರ್ಥಿಯನ್ನು ಗಣೇಶನಿಗೆ, ಪಂಚಮಿಯನ್ನು ಶೇಷಾದಿ ಸರ್ವನಾಗರಿಗೆ, ಷಷ್ಠಿಯನ್ನು ಸ್ಕಂದನಿಗೆ ಮತ್ತು ಇಂದ್ರನಿಗೆ, ಸಪ್ತಮಿಯನ್ನು ಭಾಸ್ಕರನಿಗೆ ಮತ್ತು ವಿಶ್ವದೇವತೆಗಳಿಗೆ, ಅಷ್ಟಮಿಯನ್ನು ಸೋಮನಿಗೆ, ನವಮಿಯನ್ನು ಮಹಾಲಕ್ಷ್ಮಿ, ವಾಯು, ವರುಣ, ದುರ್ಗಾ ಸರಸ್ವತಿಯರಿಗೆ ನಿರ್ದಿಷ್ಟಪಡಿಸಿದೆನು. ತ್ರಯೋದಶಿಯನ್ನು ಕುಬೇರ ಮತ್ತು ಗರುಡರಿಗೆ, ಚತುರ್ದಶಿಯನ್ನು ಮರುದ್ಗಣಗಳಿಗೆ ಮತ್ತು ಯಮದೇವನಿಗೆ ಕೊಟ್ಟೆನು. ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಮಹಾರುದ್ರನಿಗೆ ಕೊಟ್ಟೆನು. ಶೇಷ ದಶಮ್ಯಾದಿ ದಿನತ್ರಯಗಳು ನನಗೆ ಅತ್ಯಂತ ಪ್ರಿಯವಾದವುಗಳಾಗಿವೆ. ಪೂರ್ಣಿಮೆಯನ್ನು ವಿಶೇಷವಾಗಿ ದೇವತೆಗಳಿಗೆ, ಪಿತೃದೇವತೆಗಳಿಗೆ ದರ್ಶ ಅಮಾವಾಸ್ಯೆಯನ್ನು ನಿಗದಿಪಡಿಸಿದೆನು. ನನ್ನ ಪ್ರೀತ್ಯರ್ಥವಾಗಿ ಎಲ್ಲರೂ ಈ ವ್ರತವನ್ನು ಪ್ರಯತ್ನಪೂರ್ವಕವಾಗಿ ಆಚರಿಸಬೇಕು. ಅನ್ಯ ದೇವತೆಗಳ ಭಕ್ತರಾದವರೂ ಕೂಡ ಈ ವ್ರತವನ್ನು ತಪ್ಪದೇ ಆಚರಿಸಬೇಕು. ಸರ್ವ ದೇವತೆಗಳಿಂದ ಉಪಾಸ್ಯನಾದ ಕಾರಣ ನನ್ನ ಈ ವ್ರತವನ್ನು ಆಚರಿಸದಿದ್ದರೆ ಸಕಲ ದೇವತೆಗಳ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಅವರಲ್ಲಿ ಸ್ಥಿತನಾಗಿ ಇದ್ದುಕೊಂಡು ಭಕ್ತರಿಗೆ ಉತ್ತಮ ಫಲಗಳನ್ನು ಕೊಡುತ್ತೇನೆ. ಸರ್ವಯಜ್ಞಗಳ ಭೋಕ್ತ ಮತ್ತು ಪ್ರಭುವು ನಾನೇ ಆಗಿರುವೆನು. ಆಯಾ ದೇವತೆಗಳಲ್ಲಿದ್ದುಕೊಂಡು ಆಯಾ ಭಕ್ತರಿಗೆ ಅವರವರ ಕರ್ಮಾನುಸಾರ ಆಯಾ ಕಾಲಗಳಲ್ಲಿ ಫಲವನ್ನು ಕೊಡುತ್ತೇನೆ. ಸಾಕ್ಷಾತ್ ನನ್ನನ್ನೇ ಭಜಿಸುವವರಿಗೆ ತಕ್ಷಣವೇ ಫಲಗಳನ್ನು ಕೊಡುತ್ತೇನೆ. ಕಾರಣ ನನ್ನ ಪ್ರೀತ್ಯರ್ಥವಾಗಿಯೇ ಕರ್ಮಗಳನ್ನು ಆಚರಿಸಬೇಕು. ಯಾರಿಗೂ ಇದುವರೆಗೆ ಹೇಳದಿದ್ದ ಗುಹ್ಯವಾದ ವಿಷಯಗಳನ್ನು ನಿನಗೆ ತಿಳಿಸಿದ್ದೇನೆ. ಅವೆಲ್ಲವುಗಳನ್ನು ಸಮಗ್ರವಾಗಿ ಅರಿತುಕೊಳ್ಳು. ಮತ್ತಿನ್ನೇನು ಕೇಳಬೇಕೆಂದಿರುವೆ ಎಂದು ವರಾಹದೇವನು ಧರಣಿಯನ್ನು ಪುನಃ ಪ್ರಶ್ನಿಸಿದನು ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆಯ ಎರಡನೆಯ ಅಧ್ಯಾಯವು ಸಮಾಪ್ತವು.